ಸ್ಥಳೀಯ ಚುನಾವಣೆಗಳ ಮೇಲೆ ದಳಪತಿಗಳು ಕಣ್ಣಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ ಅದಕ್ಕೂ ಮುನ್ನ ಸ್ಥಳೀಯ ಚುನಾವಣೆಗಳಲ್ಲಿ ಗೆಲ್ಲಬೇಕು ಅಂತ ಹೇಳಿ ಅನೇಕ ಸ್ಟ್ರಾಟಜಿಗಳನ್ನು ಈಗಲಿಂದಲೇ ಶುರು ಮಾಡಿದ್ದಾರೆ ಅಂತೆ. ಮೋಸ್ಟ್ಲಿ ರಾಷ್ಟ್ರೀಯ ಪಕ್ಷಗಳಿಗಿಂತಲೂ ಅತಿ ವೇಗದಲ್ಲಿ ಜೆ ಡಿ ಎಸ್ ಮುನ್ನುಗ್ತಾ ಇದೆ. ಸ್ಥಳೀಯ ಚುನಾವಣೆಯಲ್ಲಿ ಪಕ್ಷವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಸಂಘಟನೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗೆ ಜೆ ಡಿ ಎಸ್ ತಯಾರಿಯನ್ನು ಆರಂಭ ಮಾಡಿದೆ. ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆಯನ್ನು ಕರೆಯಲಾಗಿದೆ. ಎಚ್ ಡಿ ಕುಮಾರಸ್ವಾಮಿಯವರ ಸೂಚನೆಯ ಮೇರೆಗೆ ನಿಖಿಲ್ ಕುಮಾರಸ್ವಾಮಿಯವರು ಸಭೆಯನ್ನು ನಡೆಸ್ತಾ ಇದ್ದಾರೆ. ಎರಡನೇ ಹಂತದ ರಾಜ್ಯ ಪ್ರವಾಸಕ್ಕೆ ಕೂಡ ಸಿದ್ಧತೆಯನ್ನು ನಿಖಿಲ್ ಕುಮಾರಸ್ವಾಮಿ ತೆಗೆದುಕೊಳ್ತಾ ಇದ್ದಾರೆ. ಎರಡನೇ ಹಂತದ ಪ್ರವಾಸಕ್ಕೂ ಕೂಡ ಕೆಲ ಬದಲಾವಣೆಗಳಿಗೆ ಮುಂದಾಗಿದ್ದಾರೆ ವರಿಷ್ಠರು. ಹೀಗಾಗಿ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರ ಸಮಿತಿಯನ್ನು ಸಭೆಯನ್ನು ಕರೆದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಆಕ್ಟಿವ್ ಆಗಿರದಂಥ ಜೆ ಡಿ ಎಸ್, ಯಾಕಂತ ಹೇಳಿದ್ರೆ ಕೆಲವು ಕಡೆ ಜಿಲ್ಲಾಧ್ಯಕ್ಷರು ಹೆಸರಿಗೆ ಮಾತ್ರ, ಅವರಿಗೆ ಒಂದು ಲೆಟರ್ ಹೆಡ್ ಬೇಕು, ಓಡಾಡಲಿಕ್ಕೆ ಒಂದು ಪದನಾಮ ಬೇಕು. ಯಾರು ನೀವು ಅಂತ ಹೇಳಿದ್ರೆ ನಾನು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷ ಹಾಗೆ ಹೇಳಿಕೊಳ್ಳುವ, ಹೆಸರಿಗೆ ಹೇಳಿಕೊಳ್ಳುವ ಮಾತ್ರ ಅಧ್ಯಕ್ಷರಿದ್ದಾರಲ್ಲ, ಅಂಥ ಅಧ್ಯಕ್ಷರ ಬದಲಾವಣೆಗೆ ಈಗ ಒಂದು ಸರ್ಜರಿಗೆ ಮುಂದಾಗ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ. ತಳಮಟ್ಟದಿಂದ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಜೆ ಡಿ ಎಸ್ ನಾಯಕರು ಚುರುಕಾಗಿದ್ದಾರೆ.